ಇವತ್ತಿಗೊಂದು ಐದು ದಿವಸ ಆಯಿತು ತುಂಬ ಒಳ್ಳೆ ರಿವ್ಯೂ ಇದೆ ಸಿನಿಮಾದ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಇದೆ ನಮ್ಗೊಂದೇ ಒಂದು ಬೇಜಾರು ಏನಂತಂದರೆ ತುಂಬ ಒಳ್ಳೆ ಒಪಿನಿಯನ್ ಇದ್ದಾಗಲೂ ನಮ್ಮ ಜನ ಏನಂತಂದ್ರೆ ಇವತ್ತು ಎಲ್ಲ ಕಡೆಗೂ ಕಲೆಕ್ಷನ್ ನಾವೊಂದು ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ ಆ ಒಂದು ಎಕ್ಸ್ಪೆಕ್ಟ್ ಇಲ್ಲ ಅನ್ನೋದು ಬಿಟ್ಟರೆ ಸಿನಿಮಾದ ಬಗ್ಗೆ ಒಳ್ಳೆ ರಿಪೋರ್ಟ್ ಇರುವಂಥದ್ದು ತುಂಬ ಖುಷಿ ಇದೆ ನಮಗೆ ನೀವೆಲ್ಲರೂ ಬಂದು ಕೈ ಹಿಡಿದು ಸಿನಿಮಾ ನೋಡಿದ್ರೆ ಖಂಡಿತವಾಗೂ ಇದೊಂದು ಅವತ್ತು ಹೇಳಿದ್ದೆ ನಾನು ಮೆಗಾ ಹಿಟ್ ಆಗೋವಂಥ ಸಿನಿಮಾ ಇದು ಅವೆಲ್ಲವನ್ನು ಮೀರಿ ನನಗನ್ಸುತ್ತೆ ಹೌದು ಸಿನಿಮಾದಲ್ಲಿ ಫೇಸ್ ವ್ಯಾಲ್ಯೂ ಅನ್ನೋದು ತುಂಬ ಇಂಪಾರ್ಟೆಂಟ್ ದಯವಿಟ್ಟು ಆ ಫೇಸ್ ವ್ಯಾಲ್ಯೂ ನಾವು ಹೊಸೊಬ್ಬರು ನಮ್ಮ ಡೈರೆಕ್ಟ್ ಇರ್ಬೋದು ಹೀರೋಯಿನ್ ಇರ್ಬೋದು ನಾನು ಇರ್ಬೋದು ಅದನ್ನು ಒಂದು ಚೂರು ಏನಿದೆ ಅದರ ಒಳಗಡೆ ತಲೆಯಲ್ಲಿ ಇರ್ತಾರೆ ಹೊಸ ಹುಡುಗರು ಏನು ಮಾಡಿರ್ತಾರೋ ಅನ್ನೋದು ಅದನ್ನು ಸೈಡಿಗೆ ಇಟ್ಟು ಖಂಡಿತವಾಗೂ ನೀವು ಥಿಯೇಟ್ರಿಗೆ ಬಂದರೆ ಖಂಡಿತವಾಗೂ ಒಂದು ಒಳ್ಳೆಯ ಸಿನಿಮಾ ಮಾಡಿದ್ವಿ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅವೆಲ್ಲವನ್ನು ಮೀರಿ ನಂಗೆ ಇಡೀ ಇಂಡಸ್ಟ್ರಿ ಇರ್ಬೋದು ಮಾಧ್ಯಮ ಇರ್ಬೋದು ತುಂಬ ಎಲ್ಲ ಸಪೋರ್ಟ್ ಮಾಡ್ತಿದ್ರೆ ಅವೆಲ್ಲವನ್ನು ಮೀರಿ ನನ್ನ ಸ್ನೇಹಿತ ನಾನು ಏನು ಒಟ್ಟಿಗೆ ಆ್ಯಕ್ಚುಲಿ ಜಿಮ್ನಾಸ್ಟಿಕ್ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಬಟ್ ಆದರೆ ನಾನು ಯಾವತ್ತೂ ಕೂಡ ಏನನ್ನು ಕೇಳಿದ್ರೆ ಇವನು ಹೇಗೆ ಅಂದರೆ ಇವತ್ತು ಕೃಷ್ಣ ಮತ್ತು ಕುಚೇಲನ ಸಂಬಂಧ ಥರ ಅಂದರೆ ಒಂದು ಈ ಕೃಷ್ಣನ ಹತ್ರ ಕುಚೇಲ ಹೋದಾಗ ಯಾವ ಥರ ಒಂದು ನಿಮ್ಗೆ ಗೊತ್ತಿದೆ ಅದು ನನಗೆ ನನ್ನ ಬ್ರದರ್ ಇವನ ಹತ್ರ ಹೋದಾಗ ಯಾಕೆ ಕೇಳೋದು ಏನಂದರೆ ಈಗ ಸ್ನೇಹಿತನ ಹತ್ರ ಹೋಗಿ ಕೇಳಬೇಕು ಅಂತ ಅಂದಾಗ ನಾನೇನಾದ್ರು ಯೋಗ್ಯತೆ ಇರೋದು ಮಾಡಿರಬೇಕು ನನಗೆ ಇವನ ಹತ್ರ ಹೋಗೋದಕ್ಕಿಂತ ಮುಂಚೆ ಕೇಳೋದಕ್ಕಿಂತ ಮುಂಚೆ ನಾವು ಮಾಡಿದ್ದೀವಿ ಆ ಥರದ್ದು ಆ ಒಂದು ಅಂಜಿಕೆಯಲ್ಲೇ ಹೋದೆ ನೀವು ಯಾರು ನಂಬಲ್ಲ ಸತ್ಯವಾಗ್ಲೂ ಹೇಳ್ತೀನಿ ನಾನು ಹ್ಯಾಕ್ ಮಾತಾಡಿಸ್ತಾನೋ ಏನು ಮಾಡ್ತಾನೋ ಅನ್ನೋ ದುಡ್ಡು ಇದರಲ್ಲೇ ಇತ್ತು ಆದರೆ ಒಬ್ಬ ಸ್ವಂತ ತಮ್ಮನ್ನ ಅಥವಾ ಅಣ್ಣನ್ನ ಗುರು ಹ್ಯಾಕ್ ಮಾಡ್ತಿದ್ಯಾ ಏನು ಮಾಡಿದ್ಯಾ ಒಳ್ಳೆ ರಿಪೋರ್ಟ್ ಅಂತ ಇಷ್ಟು ಸಹ ಯಾಕೋ ನೀನು ಹೇಳಿಲ್ಲ ನನಗೆ ಏನಲ್ಲೋ ನಿನ್ನ ಕತೆ ಇಷ್ಟು ಒಳ್ಳೆ ರಿಪೋರ್ಟ್ ಬರ್ತಿದೆ ನನಗೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಗೊತ್ತಾ ಸರ್ ಸಿನಿಮಾ ಚೆನ್ನಾಗಿ ಮಾಡಿದ್ವಿ ಖಂಡಿತವಾಗೂ ಜನ ಕೈ ಹಿಡಿತಾರೆ ಇದೆಲ್ಲ ಒಂದು ಕಡೆ ಅದೆಲ್ಲವನ್ನು ಮೀರಿ ಒಳ್ಳೆ ಮನಸ್ಸು ಒಳ್ಳೆ ಹೃದಯ ಇರೋ ಅಂತವನು ಇವನಿಗೆ ಯಾವತ್ತೂ ಒಳ್ಳೇದಾಗಬೇಕು ಅನ್ನೋದು ನನಗೆ ಆಸೆ ಒಂದು ಮನ್ಸಾರೆ ನನ್ನ ಆಸೆ ಖಂಡಿತವಾಗೂ ಇವನ ಸಹಕಾರ ಅದ್ರ ಜೊತೆಗೆ ಅರ್ಜುನ್ ಅವರು ಇರ್ಬೋದು ಕದರ್ ಯಾವುದೇ ಎಕ್ಸೈಟ್ಮೆಂಟ್ ಅಲ್ಲಿ ಏನಿಲ್ಲ ನಾನು ಯಾವತ್ತು ಪ್ರಾಕ್ಟಿಕಲ್ ಮನುಷ್ಯ ಸಿನಿಮಾದಲ್ಲಿ ಸೋಲ್ ನೋಡಿದ್ದೀನಿ ಕಳ್ಕೊಂಡಿದ್ದೀನಿ ಎಲ್ಲದನ್ನೂ ಮಾಡಿದ್ದೀನಿ ಆದ್ರೆ ನನ್ನ ಒಳಗಡೆ ಒಂದು ಅಂಚಿಕೆ ಇತ್ತಲ್ವ ನನ್ನ ಸ್ನೇಹಿತ ನನ್ನ ಜೊತೆಗೆ ಹೇಗೆ ಬಿಹೇವ್ ಮಾಡ್ತಾನೆ ಅಂತ ಅದೆಲ್ಲವನ್ನು ನಾನು ಕಲ್ಪನೆ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ ಅದಕ್ಕೋಸ್ಕರನೇ ಇವತ್ತು ಆ್ಯಕ್ಷನ್ ಪ್ರಿನ್ಸ್ ಆಗಿರೋದು ಇವನು ಅತ್ಯಂತ ದೊಡ್ಡ ಆಗಿ ಸೂಪರ್ ಸ್ಟಾರ್ ಆಗಿ ಯಾವತ್ತೂ ಇವನು ಇರಬೇಕು ಅನ್ನೋದು ನನ್ನ ಆಸೆ ನನ್ನ ಸಿನಿಮಾನ ಅದ್ರ ಜೊತೆಗೆ ಗೆಲ್ಲೋದಕ್ಕೆ ಇವನು ಈ ಸಾಕಾರ ಕೊಟ್ಟಿದ್ದಾನಲ್ಲ ಖಂಡಿತವಾಗೂ ದೊಡ್ಡ ಮಟ್ಟದಲ್ಲಿ ನಮ್ಮ ಜನ ಕೈ ಹಿಡಿತಾರೆ ಅನ್ನೋ ದೊಡ್ಡ ನಂಬಿಕೆ ಇದೆ ಆಮೇಲೆ ಇಂಡಸ್ಟ್ರಿಯವರು ಸುಮಾರು ಜನ ಸಪೋರ್ಟ್ ಮಾಡಿದ್ದಾರೆ ಎ ಪಿ ಅರ್ಜುನನ್ನು ಬಂದಿದ್ದಾರೆ ಎಲ್ಲರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಇನ್ನು ಸುಮಾರಷ್ಟು ಜನ ಅಂದ್ರೆ ನನ್ಗೆ ಏನಂತಂದ್ರೆ ಈ ಸಿನಿಮಾ ಗೆಲ್ಸ್ಕೊಳ್ಳೇಬೇಕನ್ನೋ ಒಂದು ದೊಡ್ಡ ಪ್ರಯತ್ನ ಈ ತರದ ಇನ್ನೊಂದು ಪ್ರಯತ್ನ ನಮ್ ಕೈಯಲ್ಲಿ ಮಾಡಲಿಕ್ಕಾಗಲ್ಲ ಇದನ್ನ ಇನ್ನೊಂದು ಪ್ರಯತ್ನ ಮಾಡ್ಬೇಕು ಬೇರೆ ತರ ಅಂತಂದ್ರೆ ಈ ಸಿನಿಮಾ ಗೆಲ್ಬೇಕು ಈ ಸಿನಿಮಾ ಗೆದ್ರೆ ಮಾತ್ರ ಇಂತ ಹತ್ತಾರು ಪ್ರಯತ್ನ ನಾವು ಮಾಡ್ತೀವಿ ನಮ್ ತಂಡ ಮಾಡ್ತೀವಿ ನಮ್ಮನ್ನ ಮೀರಿ ಇನ್ನೂ ಹತ್ತಾರು ಜನ ನಮ್ ತರ ಶ್ರಮ ಹಾಕೋರಿದ್ದಾರೆಲ್ಲ ಇಂಡಸ್ಟ್ರಿಲಿ ಅವ್ರಿಗೊಂದು ಧೈರ್ಯ ಬರುತ್ತೆ ಏಯ್ ಕೆರೆ ಬೇಟೆ ಗೆದ್ದಿದೆ ಗುರು ನಾವು ಒಂದಿಷ್ಟು ಮಾಡೋಣ ನಮ್ ತರ ಹೊಸ ಟೀಮ್ ಅಂತ ನಮ್ಮ ತಂಡನೆ ನಮ್ಮ ಸಿನಿಮಾನೇ ಸೋತೋದ್ರೆ ಅವರೆಲ್ಲರಿಗೂ ಶಕ್ತಿ ಕುಂದೋಗ್ಬಿಡುತ್ತೆ ಅಯ್ಯೋ ದೇವರು ಅಷ್ಟೆಲ್ಲ ಪ್ರಯತ್ನ ಮಾಡಿದರು ಅಷ್ಟೆಲ್ಲ ಪ್ರಮೋಷನ್ ಮಾಡಿದರು ಅಷ್ಟೆಲ್ಲ ಸ್ಟಾರ್ಸ್ ಎಲ್ಲ ಬಂದು ಸಪೋರ್ಟ್ ಮಾಡಿದರು ಮೀಡಿಯಾ ಸಪೋರ್ಟ್ ಆದರೂ ಕೂಡ ಜನ ನೋಡಿಲ್ಲ ಅಂದರೆ ಅದು ಖಂಡಿತವಾಗೂ ನಮ್ಗೆ ಸೋಲಾಗಲ್ಲ ಸರ್ ಒಳ್ಳೆ ರಿವ್ಯೂ ಬಂದಿದೆ ಇದು ನಮ್ಮ ಗೆಲುವು ಖಂಡಿತವಾಗೂ ಆ ಥರ ಆದರೆ ನಮ್ಮ ಕರ್ನಾಟಕದ ಕನ್ನಡ ಜನತೆನೇ ಸೋಲಾಗುತ್ತೆ ಯಾಕೆ ಅಂತ ಹೇಳ್ತೀನಿ ಕೇಳಿ ಈ ಥರ ಪ್ರಯತ್ನಗಳು ಮಾಡಿದಾಗ ನೀವು ಬೆಂತಡ್ದಾಗ ಮಾತ್ರ ಹತ್ತಾರು ಪಿಕ್ಚರ್ಗಳು ಬರುತ್ತೆ ಇಲ್ಲ ಅಂತಂದರೆ ಬೇರೆ ಬೇರೆ ಭಾಷೆಗಳ ಸುದ್ದಿ ಹೇಳಿ ನಾವು ಅಲ್ಲೇ ಸಮಾಧಾನ ಪಟ್ಕೊಳ್ಳೋ ಆಗುತ್ತೆ ಅದು ಯಾವುದೂ ಆಗೋದು ಬೇಡ ಅಂತ ಅನ್ಕೊಳ್ತೀನಿ ನಮ್ಮದು ತಪ್ಪಿದೆ ಇಲ್ಲಿ ಹೇಗಾಗಿದೆ ಅಂದ್ರೆ ವಾರಕ್ಕೆ ಐದು ಆರು ಪಿಕ್ಚರ್ ಬರ್ತೀವಿ ಐದು ಅವರು ಪಿಕ್ಚರ್ ಬಂದಾಗ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಒಂದಿಷ್ಟು ಜನ ಕರ್ಕೊಂಡು ಸೂಪರ್ ಮೈಂಡ್ ಪವಲಿಂಗ್ ಫ್ಯಾಂಟಾಸ್ಟಿ ಅನ್ಸಿ ಚೆನ್ನಾಗಿದೆಯೋ ಚೆನ್ನಾಗಿಲ್ಲೋ ಯಾವ್ದು ಚೆನ್ನಾಗಿದೆ ಅಂತ ಜನಗಳಿಗೆ ಕನ್ಫ್ಯೂಸ್ ಮಾಡ್ ಆ ಆತರ ಅಲ್ಲ ಖಂಡಿತವಾಗೂ ನಮ್ಮ ಸಿನಿಮಾದ ಟ್ರೈಲರ್ ಟೀಸರ್ ಅಥವಾ ಇವರೆಲ್ಲರೂ ದೊಡ್ಡ ದೊಡ್ಡವ್ರು ಮಾತಾಡಿದಾರಲ್ಲ ಆ ಮಾತುಗಳ ಮೇಲೆ ನಂಬಿಕೆ ಇಟ್ ಬನ್ನಿ ಒನ್ ಆಫ್ ದಿ ಬೆಸ್ಟ್ ಬೆಸ್ಟ್ ಮೂವಿ ಆಗಿರುತ್ತೆ ಒನ್ ಆಫ್ ದಿ ಮೆಗಾ ಹಿಟ್ ಮಾಡೋ ಶಕ್ತಿ ನಿಮ್ಮಲ್ಲಿ ಇದೆ ಖಂಡಿತವಾಗೂ ಒಳ್ಳೆ ಸಿನಿಮಾ ಮಾಡಿದ್ರು ದಯವಿಟ್ಟು ಬನ್ನಿ ಥ್ಯಾಂಕ್ ಯು ಸೋ ಮಚ್